ನಾವೆಲ್ಲ ಆಟ ಆಡ್ತಾ ಇರ್ತೀವಿ. ಮಧ್ಯದಲ್ಲಿ ಎಲ್ಲ ಆಟವನ್ನು ನೋಡ್ತಾ ಇರ್ತಾನೆ. ಒಳ್ಳೆ ಆಟನ ಕೆಟ್ಟ ಆಟನ ಸೃಷ್ಟಿ ಮಾಡಿ ಬಿಟ್ಟಿದ್ದೀನಿ ನೋಡೋಣ ಇವ್ರ ಆಟಗಳಂತ ಎಲ್ಲವನ್ನ ನೋಡ್ತಾ ಇರ್ತಾನೆ. ಧರ್ಮ ನೀತಿಯಲ್ಲೇ ನಡಿಬೇಕು. ಭಗವಂತ ಕಳಿಸೋದು ಅದಕ್ಕೇ ನಮ್ಮನ್ನು ಭೂಮಿ ಮೇಲಕ್ಕೆ. ಎಲ್ಲವನ್ನ ನೋಡಿದ್ದಾದ್ಮೇಲೆ ಕೊನೆಗೆ ಸಾಕು ಬಾ ನಿನ್ನ ಆಟ ಅಂತ ಹೇಳ್ಬಿಟ್ಟು ಕರ್ಕೊಂತಾನೆ. ಈ ಮಧ್ಯದಲ್ಲಿ ನಾವು ಯಾವ ರೀತಿ ಬದುಕಬೇಕು? ನಾವೆಲ್ಲ ವಿದ್ಯಾಭ್ಯಾಸ ಕಲೀಲಿಕ್ಕೆ ಬಂದಿದ್ದೀವಿ. ಬರೀ ವಿದ್ಯೆ ಕಲಿತು ಒಂದೇ ಕಲಿತ್ರೆ ಆಗೋದಿಲ್ಲ. ಡಿಗ್ರಿಗಳು ಪಡೆದಿರ್ತಾರೆ, ಪದವಿಗಳು ಪಡೆದಿರ್ತಾರೆ. ಆದರೆ ಸಮಾಜದಲ್ಲಿ ದೊಡ್ಡವರು ಚಿಕ್ಕವರು ಎಂಬತಕ್ಕಂಥ ಭಾವನೆ ಇಲ್ಲದೆ, ಗೌರವ ಇಲ್ಲದೆ ನಾವೆಲ್ಲ ವರ್ತನೆ ಮಾಡ್ತೀವಿ. ಮೌಲ್ಯಗಳಿಲ್ಲ ನಮ್ಮಲ್ಲಿ. ಎಷ್ಟೋ ಮಕ್ಕಳಲ್ಲಿ ಮೌಲ್ಯಗಳೇ ಇಲ್ಲ ಇವತ್ತು. ಆ ಮೌಲ್ಯಗಳನ್ನು ನಾವು ಯಾವ ರೀತಿ ಮೈಗೂಡಿಸ್ಕೋಬೇಕು, ಅವುಗಳಿಂದ ಏನು ಉಪಯೋಗ ಮೌಲ್ಯಗಳಲ್ಲಿ, ಆ ಮೌಲ್ಯಗಳನ್ನು ಕಲಿತ್ರೆ ದೇವರು ನಮ್ಮನ್ನು ಯಾವ ರೀತಿ ಮೋಕ್ಷ ಮಾರ್ಗದ ಕಡೆಗೆ, ಮೋಕ್ಷ ಸಿಗ್ತದೆ ನಮಗೆ ದೇವರ ಹತ್ರ ಅಂತೇಳ್ಬಿಟ್ಟು ಎಲ್ಲವನ್ನ ಹೇಳಲಿಕ್ಕಾಗಿ ಕೋಲಾರ ನಮ್ಮ ನಗರದಲ್ಲಿ ಅಂತರಗಂಗೆ ರಸ್ತೆಯಲ್ಲಿ ಎಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಬಂದು ನೀವು ಬಸ್ಸಲ್ಲಿ ಇಳಿದ್ರೆ ಅಂತರಗಂಗೆ ರಸ್ತೆ ಕಡೆಗೆ ಫಸ್ಟು ಸುಗುಣ ನರ್ಸಿಂಗ್ ಹೋಮ್ ಬರುತ್ತೆ. ಅದ್ರ ಪಕ್ಕದಲ್ಲೇ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಅಂತ ದೊಡ್ಡ ಬೋರ್ಡ್ ಇದೆ. ಧ್ಯಾನ ಬಹಳ ಧ್ಯಾನ ಮಾಡ್ತಾ ಇರ್ತಾರೆ ಎಲ್ಲರೂ. ಒಳಗೆ ಧ್ಯಾನಾಸಕ್ತರಾಗಿ ಭಕ್ತಿ ಭಾವದಿಂದ ದೇವರನ್ನು ಪೂಜೆ ಮಾಡ್ತಾ ಇರ್ತಾರೆ, ಭಜಿಸ್ತಾ ಇರ್ತಾರೆ. ಆ ರೀತಿಯಾಗಿ ಅಲ್ಲಿ ಒಳ್ಳೆ ಸಂಸ್ಥೆ ಇದೆ, ನಾವು ಹೋಗ್ಬೋದು. ಎಲ್ಲರಿಗೂ ಪ್ರವೇಶ ಇದೆ, ಮುಕ್ತ ಪ್ರವೇಶ. ಅಲ್ಲಿ ಜಾತಿ ಭೇದ, ಧರ್ಮ ಭೇದ, ಲಿಂಗ ಭೇದ ಏನೂ ಇಲ್ಲ, ಎಲ್ಲರೂ ಹೋಗ್ಬೋದು. ಹೋಗಿ ನಾವು ಅಲ್ಲಿ ದೇವರ ಕೃಪೆಗೆ ಪಾತ್ರರಾಗ್ಬೋದು. ಆ ಒಂದು ಸಂಸ್ಥೆಯಿಂದ ನಮ್ಮ ಶಾಲೆಗೆ ಈ ದಿನ ನಾಗರಾಜ್ ಸರ್ ಅವರು ನಿಮಗೆಲ್ಲರಿಗೂ ಸಂದೇಶಗಳನ್ನು ಕೊಡಲಿಕ್ಕಾಗಿ ಬಂದಿದ್ದಾರೆ. ಅವರು ಅದಕ್ಕೂ ಮುನ್ನ ಈ ಒಂದು ಸಂಸ್ಥೆಯಲ್ಲಿ ನಮ್ಮ ಸಂಸ್ಥೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಮುಖ್ಯ ಗುರುಗಳು ಈ ಒಂದು ನಿಮ್ಮೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಕ್ಕಾಗಿ ವೇದಿಕೆಯ ಪರವಾಗಿ ಆ ಒಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಆ ಒಂದು ಸಂಸ್ಥೆಯ ಸಂಪನ್ಮೂಲ ವ್ಯಕ್ತಿಗಳ ಪರವಾಗಿ ನಮ್ಮ ಮುಖ್ಯ ಗುರುಗಳಿಗೆ ಮೊದಲಿಗೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಪಕ್ಕದ ಶಾಲೆಯಿಂದ ನನ್ನ ಆತ್ಮೀಯ ಸಹೋದರಿಗಳು ಇಬ್ಬರು ಬಂದಿದ್ದಾರೆ, ಮೇಡಮ್ಗಳು, ನಿಮ್ಮೆಲ್ಲರಿಗೂ ಗುರುಗಳು, ಬಹಳ ಪ್ರೀತಿಯ ಗುರುಗಳು. ಅಲ್ಲಿಂದ ಕಳಿಸಿ ನಿಮ್ಮನ್ನು ನಮಗೆ ಇಲ್ಲಿ ಬೋಧನೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಇಬ್ಬರು ಸಹೋದರಿಗಳಿದ್ದಾರೆ. ಅವರಿಬ್ಬರಿಗೂ ಸಹ ನನ್ನ ಪ್ರೀತಿಯ ಈ ಒಂದು ವೇದಿಕೆಯ ಪರವಾದ ಸ್ವಾಗತಗಳನ್ನು ಬಯಸ್ತಾ ಇದ್ದೀನಿ. ಹಾಗೆ ನನ್ನ ಎಲ್ಲ ನೆಚ್ಚಿನ ಸಹೋದರಿಗಳು ನಮ್ಮ ಶಾಲೆಯಿಂದ ಇನ್ನೊಬ್ಬರು ಸಹೋದರಿ ಇದ್ದಾರೆ, ನನಗೆ ಪರಿಚಯ ಇಲ್ಲ ಮೇಡಮ್ಮು, ಪ್ರೇಮ ಮೇಡಮ್ ಅವ್ರಿಗೂ ಸಹ ಜೊತೆಗೆ ನಮ್ಮೆಲ್ಲರ ಶಿಕ್ಷಕ ಸಿಬ್ಬಂದಿ, ಟೀಚರ್ ಸಿಬ್ಬಂದಿಗೂ ನಿಮ್ಮೆಲ್ಲರಿಗೂ ಸಹ ಸಾಮೂಹಿಕವಾಗಿ ಸ್ವಾಗತಗಳನ್ನು ಬಯಸ್ತಾ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ರೂವಾರಿಗಳು ನಾರಾಯಣ ಸ್ವಾಮಿ ಸರ್ ಅವರು ಹಾಗೂ ನಾಗರಾಜ್ ಸರ್ ಅವರು. ಅವರು ಏನೇನು ಒಂದೊಂದು ಮಾತನ್ನ ಹೇಳ್ತಾರೆ, ನಾವು ಮನಃಪೂರ್ವಕವಾಗಿ ಕೇಳಬೇಕು. ಅದನ್ನು ಕೇಳಿಸಿ ನಮ್ಮ ಅಂತರಾಳದಲ್ಲಿ ಅದನ್ನು ಸ್ವೀಕಾರ ಮಾಡಬೇಕು. ಸ್ವೀಕಾರ ಮಾಡಿ ಅದರಂತೆ ನಾವು ನಡೀಬೇಕು. ನೋಡ್ರಿ, ಆ ಬೋರ್ಡ್ಗಳು ನೋಡ್ತಾ ಇದ್ರೆ ಎಲ್ಲ ಒಂದು ರೀತಿಯಲ್ಲಿ ನಮ್ಮಲ್ಲೇ ಭಕ್ತಿ ಭಾವ ಮೂಡಿ ಬರ್ತದೆ. ಶಿವರಾತ್ರಿ ಹಬ್ಬ ಜಾಗರಣೆ ದಿವಸ ಅಲ್ಲಿ ಒಂದು ವೇದಿಕೆ ಹಾಕ್ತಾರೆ. ಅಲ್ಲೇ ಸಂಸ್ಥೆ ಮುಂದುಗಡೆಗೇನೆ ದೊಡ್ಡ ಪೆಂಡಾಲ್ ಹಾಕಿರ್ತಾರೆ. ರಾತ್ರಿ ಎಲ್ಲನೂ ಒಳ್ಳೆ ಒಳ್ಳೆ ಹಿತವಚನಗಳನ್ನು ಅಲ್ಲಿ ಹೇಳ್ತಾರೆ. ನಾನು ಅನೇಕ ಸಲ ಕೂತಿದ್ದೀನಿ ಹೋಗಿ ಅಲ್ಲಿ. ನನ್ನ ಸ್ನೇಹಿತನ ಮಗ ಅಲ್ಲಿ ಹಾಡುಗಳನ್ನೆಲ್ಲ ಹಾಡಿ, ನಂದೀಶ್ ಅಂತ ಹೇಳ್ಬಿಟ್ಟು ಇದ್ದಾರೆ, ಅವ್ರ ಮಗ ಒಳ್ಳೆ ಒಳ್ಳೆ ಹಾಡುಗಳನ್ನು ಹಾಡ್ತಾರೆ. ಅದನ್ನು ನೋಡಿಕೊಂಡು ರಾತ್ರಿ ಎಲ್ಲ ನಾನು ಜಾಗರಣೆಯಲ್ಲಿ ಕೂತಿದ್ದೇನೆ. ತುಂಬ ಚೆನ್ನಾಗಿರ್ತಕ್ಕಂಥದ್ದು. ನೀವು ಅಲ್ಲಿ ಭಾಗವಹಿಸ್ಬೋದು. ನಾವು ನೋಡೋಣ, ಇನ್ನೂ ಹೊಸ ಹೊಸ ವಿಷಯಗಳನ್ನು ಹೇಳ್ತಾರೆ. ಹಾಗಾಗಿ ನಮ್ಮೆಲ್ಲ ಈ ಒಂದು ವೇದಿಕೆ ಪರವಾಗಿ, ಎರಡು ಶಾಲೆಗಳ ಪರವಾಗಿ, ಮಕ್ಕಳ ಪರವಾಗಿ ಅವರಿಗೆ ಆತ್ಮೀಯ ಸ್ವಾಗತ, ಸುಸ್ವಾಗತ, ಜೋರ್ ಚಪ್ಪಾಳೆಯೊಂದಿಗೆ ಮಕ್ಕಳು.
ಅಲ್ಲಿ ಮ್ಯೂಸಿಯಂ ಇದೆ, ಹೇಳ್ಬಿಡಿ.
ಮ್ಯೂಸಿಯಂ ಹೌದಾ?
ಮ್ಯೂಸಿಯಂ ಇದೆ. ಮ್ಯೂಸಿಯಂ ಇದೆ, free entrance.
Okay okay, free entrance museum ಇದೆಯಂತೆ ಅಲ್ಲಿ.
Free entrance.
ತುಂಬ ಚೆನ್ನಾಗಿರ್ತಕ್ಕಂಥ ಮ್ಯೂಸಿಯಂ ಇದೆಯಂತೆ. ಒಂದು ಸಂದೇಶ ಇದೆ ನೋಡ್ರಿ, ನಮ್ಮ GS ಶಿವರುದ್ರಪ್ಪರವರು. ಬೆಳಗ್ಗೆ ತಾನೇ ನಿನ್ನೆ ಒಂದು ಇದಾಕಿದ್ದೆ ನಾನು, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಒಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ.
Nice.
ಅದೆಷ್ಟು ಅರ್ಥಗರ್ಭಿತವಾಗಿದೆ ನೋಡ್ರಿ GS ಶಿವರುದ್ರಪ್ಪರವರು. ನಾವು ಅಂಧಕಾರದಲ್ಲಿ ತೇಲಾಡ್ತಾ ಇದ್ದೀವಿ, ನಮ್ಗೇನು ಕಾಣಿಸ್ತಾ ಇಲ್ಲ, ಕತ್ತಲಲ್ಲಿ ಮುಳುಗಿ ತೇಲಾಡ್ತಾ ಇದ್ದೀವಿ, ಬರೀ ಕೆಟ್ಟದೆ ನಮ್ಮ ಮನಸ್ಸಲ್ಲಿ. ನಮ್ಮ ಮನಸ್ಸು ತುಂಬಾ ಆ ಕೆಟ್ಟದ್ದು ತುಂಬಿ ತುಳುಕಾಡ್ತಾ ಇರ್ತದೆ.
ಕಸ ಕಸ.
ಅದನ್ನೆಲ್ಲ ಕಸನ ಪಕ್ಕಕ್ಕೆ ತಳ್ಳಬೇಕಂದ್ರೆ ಪ್ರೀತಿಯ ಹಣತೆ ಹಚ್ಚಿ ಅಂತ ಹೇಳ್ತಾನೆ. ಹಣತೆ ಅಂದ್ರೆ ದೀಪ. ಕತ್ತಲನ್ನ ಹೋಗ್ಲಾಡ್ಸೋಕೆ ದೀಪನ ಹೆಂಗ್ ಹಚ್ತೀವಿ, ಜ್ಞಾನದ ಬೆಳಕನ್ನ, ಜ್ಞಾನದ ದೀಪವನ್ನು ಹಚ್ಚಿ ಆ ಜ್ಞಾನವನ್ನ ಹೆಚ್ಚಿಸ್ಕೊಂಡ್ರೆ ಕತ್ತಲು ದೂರ ಹೋಗುತ್ತೆ, ನಮ್ಮಲ್ಲಿ ಮನಸ್ಸು ಶುದ್ಧ ಆಗುತ್ತೆ ಅಂತೇಳಿ ಆ ಎರಡು ಸಾಲುಗಳನ್ನು ಹೇಳಿರ್ತಕ್ಕಂಥ ಕವಿ ಅವ್ರ ಬಗ್ಗೆ ಒಂದು ಇದಿದೆ ನೋಡ್ರಿ, ಹೇಳ್ತಾರೆ ನಮ್ಮ ಮುಖ್ಯ ಗುರು.
ಒಂದು ಸಂದೇಶ ಐತೆ. ಬೆಳಗ್ಗೆ ಯಾರು ವಾಟ್ಸಪ್ಪಲ್ಲಿ ಹಾಕಿದ್ರೆ ಹೇಳಿ. ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಾಗಿದ್ದಾರೆ, ಒಕ್ಕಲಿಗರಿದ್ದಾರೆ, ಅಸ್ಪೃಶ್ಯರಿದ್ದಾರೆ. ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನು. ದಯಮಾಡಿ ಹೇಳಿ, ಅವರೆಲ್ಲಿದ್ದಾರೆ?
ಸೂಪರ್, ನೈಸ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಹಿತನುಡಿಗಳನ್ನು ನುಡಿಸಿರುವಂಥ HM ಸರ್ಗೆ ಧನ್ಯವಾದಗಳು. ನಿಮಗೆ ಖಂಡಿತ ಇವತ್ತಿನ ದಿನ ಶುಭ ದಿನ ಅಂತಾನೆ ನಮ್ಮೆಲ್ಲರ ಭಾವನೆ. ಏಕೆಂದರೆ ಬಹಳಷ್ಟು ಸಮಯದಿಂದ ಸತ್ಯಜ್ಞಾನ ಎಲ್ಲಿದೆ ಅಂತ ಹುಡುಕ್ತಾ ಬಂದಿದ್ದೇವೆ. ಯಾವುದನ್ನು ಹುಡುಕ್ತಾ ಬಂದಿದ್ದೇವೆ?
ಸತ್ಯಜ್ಞಾನ.
ಆ ಸತ್ಯಜ್ಞಾನದ ಪೂರ್ಣವನ್ನು ಇವತ್ತು ನಿಮ್ಗೆಲ್ಲರಿಗೂ ಉಣಬಡಿಸ್ಲಿಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಬಂದಿದ್ದೇವೆ. ಸುಮಾರು ವರ್ಷಗಳ ಹಿಂದೆ ಇದೇ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ನೀಡಲಾಗಿತ್ತು. ಈಗ ಮತ್ತೆ ಒಂದು ಚಾನ್ಸ್ ನಿಮ್ಗೆಲ್ಲರಿಗೂ ಕೂಡ ಈಗ ಸಿಗ್ತಾ ಇದೆ. ಆಗಿನ ಬ್ಯಾಚ್ ಎಲ್ಲ ಮುಂದೆ ಹೊರಟೋಗಿರ್ತಾರೆ. ಈಗ ನಿಮ್ಮ ಬ್ಯಾಚ್ಗೆ ಈ ಒಂದು ಉಪನ್ಯಾಸಗಳು, ಪ್ರವಚನಗಳು ಸಿಗ್ತಾ ಇದೆ. ಈ ಶುಭ ಸಂಜೆಯಂದು ನೆರೆದಿರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳಿಗೆ, ಎಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಆತ್ಮೀಯರೇ, ನಾವೆಲ್ಲರೂ ಕೂಡ ಬಹಳ ಮುಖ್ಯವಾಗಿ ಈ ವಿಶ್ವವಿದ್ಯಾಲಯದಲ್ಲಿ ತಿಳ್ಕೋಬೇಕಾಗಿರುವಂಥದ್ದು ಜ್ಞಾನ. ನಾವು ದೇವಸ್ಥಾನಕ್ಕೆ ಹೋಗೋದೇನಾಗಿದೆ? ಭಕ್ತಿ. ಈ ವಿದ್ಯಾಲಯಕ್ಕೆ ಬಂದಾಗ ನಮ್ಗೇನು ಸಿಗುತ್ತೆ? ವಿದ್ಯೆ ಸಿಗುತ್ತೆ. ವಿದ್ಯೆ ಓದ್ಕೊಳ್ಳೋದ್ರಿಂದ ಏನು ಬರುತ್ತೆ? ಒಳ್ಳೆ ಕೆಲಸ ಸಿಗುತ್ತೆ. ಒಳ್ಳೆ ಕೆಲಸ ಸಿಗೋದ್ರಿಂದ ಏನು ಬರುತ್ತೆ? ಒಳ್ಳೆ ಹಣ ಬರುತ್ತೆ. ನಾವು ಜೀವನದಲ್ಲಿ ಸುಖವಾಗಿ ಬದುಕಬಹುದು. ಆದರೆ ನಮ್ಮ ಜೀವನದಲ್ಲಿ ನಾವು ಯಾವ ಥರ ಬದುಕಬೇಕು, ಮೌಲ್ಯಗಳನ್ನು ಹೇಗೆ ಅಳವಡಿಸ್ಕೋಬೇಕು ಅನ್ನೋದನ್ನು ಕಲಿಬೇಕು ಅಂದರೆ ಅದಕ್ಕೆ ಕಲಿಕೆಗೋಸ್ಕರ ಇರುವಂಥ ಸಂಸ್ಥೆನೇ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ. ಗೊತ್ತಾಯ್ತಾ ಏನಿದು ಅಂತ? ಮನುಷ್ಯನಿಗೆ ಎರಡು ಪ್ರಕಾರದ ವಿದ್ಯೆ ಬೇಕಾಗುತ್ತೆ, ಒಂದು ಲೌಕಿಕ, ಇನ್ನೊಂದು ಪಾರಲೌಕಿಕ ವಿದ್ಯೆ. ಈಗ ನೀವೆಲ್ಲ ಕಲಿತಾ ಇರೋದು ಈ ಶಾಲೆಯಲ್ಲಿ ಲೌಕಿಕ ವಿದ್ಯೆ. ಫುಡ್ಡು, ಕ್ಲೋತಿಂಗ್, ಶೆಲ್ಟರ್, ಅಂದರೆ ಊಟ, ವಸತಿ ಮತ್ತು ಬಟ್ಟೆ, ಇವಕ್ಕೋಸ್ಕರ ನಾವು ದುಡಿಬೇಕು, ಅದಕ್ಕಾಗಿ ವಿದ್ಯೆ ಬೇಕು. ಬಟ್ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ನಾವು ಕಲಿತಕ್ಕಂಥದ್ದು ಆಧ್ಯಾತ್ಮಿಕ ಶಿಕ್ಷಣ, ಮೌಲ್ಯ ಶಿಕ್ಷಣ, ಯೋಗ ಶಿಕ್ಷಣ, ರಾಜಯೋಗ ಶಿಕ್ಷಣ. ಇದು ನಮ್ಮ ಅಂತರಾತ್ಮವನ್ನು ಶುದ್ಧೀಕರಣಗೊಳಿಸ್ತಕ್ಕಂಥ ಶಿಕ್ಷಣ, ನಮ್ಮನ್ನು ಅಜ್ಞಾನದಿಂದ ಸುಜ್ಞಾನದ ಕಡೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಶಿಕ್ಷಣ. ಇದು ಮೌಂಟ್ ಅಬು ರಾಜಸ್ಥಾನದಲ್ಲಿ ಹೆಡ್ ಕ್ವಾರ್ಟರ್ ಇದೆ. ಅಲ್ಲಿಗೆ ಎಲ್ಲರೂ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಪ್ರತಿ ಜಿಲ್ಲೆಗಳಲ್ಲಿ, ಪ್ರತಿ ತಾಲೂಕಲ್ಲಿ, ಎಲ್ಲ ಕಡೆಯಲ್ಲಿ ಇದ್ರದ್ದು ಕೇಂದ್ರಗಳು ಓಪನ್ ಆಗಿದೆ. ಅರ್ಥವಾಯ್ತಾ? ಸೊ ಈ ವಿದ್ಯಾಲಯದಲ್ಲಿ ನೀವೆಲ್ಲರೂ ಕೂಡ ಉಚಿತವಾಗಿ ಒಂದು ಫ್ರೀ ಆಫ್ ಕಾಸ್ಟ್ ಎಜುಕೇಷನನ್ನು ಪಡ್ಕೋಬೋದು. ಎಲ್ಲಿದೆ ಗೊತ್ತಾಯ್ತಲ್ಲ ಸಾರ್ ಹೇಳ್ದಂಗೆ, ಅಂತರ್ಗಂಗೆ ರೋಡ್ನಲ್ಲಿ ಸುಗುಣ ನರ್ಸಿಂಗ್ ಹೋಮ್ ಪಕ್ಕದಲ್ಲಿ, ಬಸ್ ಸ್ಟ್ಯಾಂಡ್ ಹತ್ತಿರದಲ್ಲಿ. ಯಾರ್ಯಾರು ಬರ್ತೀರಾ? ಕೈ ಎತ್ತಿ ನೋಡೋಣ, ಯಾರ್ಯಾರು ಬರ್ತೀರಾ? ನೀವೆಲ್ಲ ಓದ್ಕೊಂಡು ಮುಂದೆ ಬರ್ತೀರಲ್ಲ, ದೊಡ್ಡವ್ರು ಆಗ್ತೀರಲ್ಲ?
Very good,
Very good. ಒಬ್ಬೇ ಒಬ್ಬರು ಕೈ ಎತ್ತಾ ಇದ್ದಾರೆ.
very good.
ಒಬ್ಬರು ನೋಡಿಕೊಂಡು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲರೂ ಕೈ ಎತ್ತಾ ಇದ್ದಾರೆ.
Oh,
ಎಲ್ರಿಗೂ welcome. ಆತ್ಮೀಯ ಮಕ್ಕಳೇ, ಹೆಚ್ಚು ಕಡೆ ಗಮನ ಕೊಡಿ. ಈ ಚಾರ್ಟ್ಸ್ ಅನ್ನ ನೀವು ನೋಡಿ. ಈ ಚಾರ್ಟ್ಸ್ ಅನ್ನ ಒಬ್ರು ಯಾರನ್ನ ಬಂದು ಈ ಚಾರ್ಟ್ಸ್ ಹೇಳ್ತೀನಿ, ಸ್ವಲ್ಪ ಎತ್ತರ ಇರೋರು ಬನ್ನಿ. ಎತ್ತರ ಯಾರಿದ್ದೀರಾ ಅವ್ರು ಬನ್ನಿ. ಎತ್ತರಕ್ಕೆ ಯಾರಿದ್ದೀರಾ?
ಅಪ್ಪ ವೇಣು, ವೇಣು, ನೀವು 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 4 ಜನ ರೂಮ್ಗೆ ಹೋಗ್ಬಿಡ್ರಿ.
ಒಂದು ಚಾರ್ಟ್ ಹಿಡ್ಕೋಬೇಕು, ಬನ್ನಿ. ವೇಣು ಬಾಪ,
ನೀವು ಇಲ್ಲೇನು ಕೂತ್ಕೋಬೇಡ, 2 ಜನ
ಒಬ್ರು ಯಾರನ್ನ ಎತ್ತರ ಇರೋ ಹುಡುಗರು ಬನ್ನಿ.
ಬಾರಲೇ ನೀನಲೇ.
ಇಲ್ಲೊಂದು ಚಾರ್ಟ್ ಸುಮ್ಮನೆ ಹಿಂಗೆ ಇಟ್ಕೊಳ್ಳಿ ಬಾಪ. ವೆರಿ ಗುಡ್, ಚಪ್ಪಾಳೆ ತಟ್ಟಿ ಅಜಯ್ಗೋಸ್ಕರ.
very good, very good.
ಯಾಕೆ ಅಂದ್ರೆ ಇದು ಪಿಲ್ಲರ್ಸ್ ಅಡ್ಡ ಬರುತ್ತೆ, ಹಾಗಾಗಿ ನಿಮ್ಗೆ ಇಲ್ಲಿ ಮುಂದೆ ತೋರಿಸ್ಲಿಕ್ಕೆ. ಇಲ್ಲಿ ಬಾ, ಈ ಚಾರ್ಟ್ ಇಟ್ಕೊ. ಫಸ್ಟ್ ಒಂದು ಚಾರ್ಟ್.
ಯಾವಾಗ ಯಾವಾಗ ಈ ಪ್ರಪಂಚದಲ್ಲಿ ಅಧರ್ಮ ಅನ್ಯಾಯಗಳು ತುಂಬೋಗುತ್ತೆ, ಆಗ ನಾನು ಈ ಸೃಷ್ಟಿಯಲ್ಲಿ ಬರ್ತೇನೆ ಅಂತ ಭಗವದ್ಗೀತೆಯಲ್ಲಿ ಭಗವಂತ ವಚನ ಕೊಟ್ಟಿದ್ದಾನೆ. ನೀವೆಲ್ಲರೂ ಕೂಡ ಆ ಶ್ಲೋಕವನ್ನ ಕೇಳಿರ್ತೀರ. ಯಥಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಕೇಳಿದ್ದೀರಾ ಈ ಶ್ಲೋಕ? ಸೊ ಈ ಶ್ಲೋಕದ ಅನುಸಾರವಾಗಿ ಪ್ರಪಂಚದಲ್ಲಿ ಮೌಲ್ಯಗಳು ನಶಿಸಿಬಿಟ್ಟಿದೆ, ಅಧರ್ಮ ತುಂಬಿ ತುಳುಕ್ತಾ ಇದ್ದಾರೆ. ಈ ಅಧರ್ಮವನ್ನು ನಾಶ ಮಾಡಿ ಸತ್ಯ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಪರಮಾತ್ಮ ಈ ಸೃಷ್ಟಿಗೆ ಬಂದಿದ್ದಾರೆ. ಬಂದು ಒಂದು ವಿದ್ಯಾಲಯ ಓಪನ್ ಮಾಡಿದ್ದಾರೆ. ಇದೇ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ. ಅರ್ಥವಾಯ್ತಾ? ಇದು ನಮ್ಮನ್ನು ಅಜ್ಞಾನದಿಂದ ಸುಜ್ಞಾನದ ಕಡೆ ಕರ್ಕೊಂಡೋಗುತ್ತೆ, ನಮ್ಮನ್ನ ಅವಿವೇಕಿಗಳಿಂದ ವಿವೇಕಿಗಳನ್ನಾಗಿ ಮಾಡುತ್ತೆ, ನಮ್ಮನ್ನ ಅಪವಿತ್ರರಿಂದ ಪವಿತ್ರರನ್ನಾಗಿ ಮಾಡುತ್ತೆ, ಅಜ್ಞಾನಿಗಳಿಂದ ಸುಜ್ಞಾನದ ಕಡೆ ಕರ್ಕೊಂಡು ಹೋಗುತ್ತೆ, ನರಕದಿಂದ ಸ್ವರ್ಗದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಅಂಥ ವಿದ್ಯಾಲಯನೇ ಈ ಒಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ. ಚಾರ್ಟ್ ಎಲ್ರಿಗೂ ಕಾಣಿಸ್ತಾ ಇದೆಯಾ? ಆ ಕಡೆ ತೋರ್ಸ ನೋಡ್ಕೊಂಡ್ರ? ಸೊ ಈ ಚಾರ್ಟಿಗೆ ಸಂಬಂಧಪಟ್ಟ ಬುಕ್ಸು ಕೂಡ ನಿಮ್ಗೆಲ್ಲರಿಗೂ ಫ್ರೀಯಾಗಿ ಒಂದೊಂದು ಬುಕ್ ಕೊಡ್ತೀವಿ ಲಾಸ್ಟಲ್ಲಿ, ಎಲ್ಲರೂ ಕೂಡ ಓದ್ಕೋಬೇಕು. ಆ ಚಾರ್ಟಲ್ಲಿ ಇಟ್ಬಿಡು, ಆ ಚಾರ್ಟ್ ಕ್ಲೋಸ್ ಮಾಡಿ, ಕೆಳಗಡೆ ಇಟ್ಬಿಟ್ಟು ಕ್ಲೋಸ್ ಮಾಡಿ, ಇಲ್ಲ ತಗ್ಲಾಕಿ, ಅಲ್ಲೇ ತಗ್ಲಾಕಿ, ಆಮೇಲೆ ಲಾಸ್ಟ್.
ಒಂದೊಂದೇ ಒಂದೊಂದೇ
ಈ ಫಸ್ಟ್ ಈ ಕಡೆ ಚಾರ್ಟ್ ಎತ್ಕೊಂಡು ಬನ್ನಿ. ಆ ಚಾರ್ಟ್ ಎತ್ಕೊಂಡು ಬನ್ನಿ. ನೀವು ಎತ್ಕೊಂಡು ಬನ್ನಿ, ನೀವು ಎತ್ಕೊಂಡು ಬನ್ನಿ, ಎರಡು ಎತ್ಕೊಂಡು ಬನ್ನಿ,
ಓ,
ಒಬ್ಬೊಬ್ರು ಎತ್ಕೊಂಡು ಬನ್ನಿ. ಎಸ್, ಬನ್ನಿ. ಈಗ ಸಾರ್ ಹೇಳ್ತಾ ಇದ್ರು ಅವಾಗಲೇ ಒಂದು ಬಾಡಿ ಹೋಗ್ತಾ ಇತ್ತು ಅಂತ, ನಾವು ನೋಡಿದ್ವಿ, ಹೂವೆಲ್ಲ ಹಾಕೊಂಡು ಹೋಗಿದ್ರು. ಸೊ ಮಾನವ ಮೂಳೆ ಮಾಂಸಗಳ ತಡಿಕೆ ಅಂತ ರಾಜ್ಕುಮಾರ್ ಹಾಡು ಹೇಳಿದ್ದಾರೆ. ಈ ದೇಹ ಮೂಳೆ ಮಾಂಸಗಳ ತಡಿಕೆ ನಿಜ. ಇದರಲ್ಲಿ ಏನಿರುತ್ತೆ ಪಾಪ ಮುಂದೆ ಬಾ. ಈ ದೇಹದಲ್ಲಿ ಏನಿರುತ್ತೆ? ಆತ್ಮ ಇರುತ್ತೆ. ನೋಡಿ, ಯಾರು ಹೇಳಿದ್ರು ಫಸ್ಟು?
Very good.
S, ತಿಳ್ಕೊಂಡಿದ್ದೀರಾ, ಸ್ವಲ್ಪ ತಿಳ್ಕೊಂಡಿದ್ದೀರಾ, ಇದು ಪೂರ್ತಿ ತಿಳ್ಕೊಳ್ಳಿ. ನಮ್ಮ ಬಾಡಿ ಏನಿದೆ ಇದು ಸ್ಕೆಲಿಟನ್, ಗೊತ್ತಾಯ್ತಾ? ಕೆಲವು ವರ್ಷಗಳ ಹಿಂದೆ ನಾವು ಶಾಲೆಗಳಿಗೆ ವಿಸಿಟ್ ಮಾಡಿದಾಗ ಈ ಶರೀರದ ಪಾರ್ಟ್ಸ್ ಬಗ್ಗೆ ದೊಡ್ಡ ದೊಡ್ಡದಾಗಿ ಬರೆದು ಹಾಕ್ಬಿಟ್ಟಿರೋದು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅದು. ಈಗ ಆತ್ಮದ ಎಜುಕೇಶನ್ನೇ ಇಲ್ಲ ಸ್ಕೂಲ್ಗಳಲ್ಲಿ, ಕಾಲೇಜುಗಳಲ್ಲಿ. ಅದಕ್ಕೆ ನಾವು ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀವಿ. ಎಲ್ಲ ಮಾಡ್ತಾ ಇರೋದು ಆತ್ಮನೇ. ಆತ್ಮ ಇಲ್ಲ ಅಂದ್ರೆ ಈ ದೇಹ ಏನಕ್ಕೂ ಕೆಲಸಕ್ಕೆ ಬರೋದಿಲ್ಲ. ಅರ್ಥವಾಯ್ತಾ? ನಿಮ್ಮಲ್ಲಿ ಆತ್ಮ ಇದೆ, ನನ್ನಲ್ಲಿ ಆತ್ಮ ಇದೆ. ಆತ್ಮ ಇಲ್ಲ ಅಂದ್ರೆ ಈ ದೇಹ ಏನೂ ಕೆಲಸಕ್ಕೆ ಬರಲ್ಲ. ಇವಾಗ ಕಾರ್ ಇದೆ, ಕಾರ್ನಲ್ಲಿ ಯಾರಿರ್ಬೇಕು? ಡ್ರೈವರ್ ಇರಬೇಕು. ಅದೇ ತರ ನಮ್ಮ ಬಾಡಿನಲ್ಲಿ ಕೂಡ ಯಾವ್ದು ಇರಬೇಕು? ಆತ್ಮ ಇರಬೇಕು. ಈಗ ಮನುಷ್ಯ ಬದುಕಿರುವಾಗ ಎಲ್ಲ ಕೆಲಸ ಮಾಡ್ತಾ ಇರ್ತಾನೆ, ಸತ್ತೋದ್ಮೇಲೆ ಎಲ್ಲ ಕೆಲಸ ನಡೆಯುತ್ತಾ?
ನಿಮ್ಮಲ್ಲಿ ಆತ್ಮ ಇಲ್ಲ ಅಂದ್ರೆ ಈ ದೇಹ ಈ ಶಾಲೆಗೆ ಬರುತ್ತಾ? ನಿಮ್ಮ ಟೀಚರ್ಸ್ನಲ್ಲಿ ಆತ್ಮ ಇಲ್ಲ ಅಂದ್ರೆ ಇಲ್ಲಿ ಪಾಠ ಪ್ರವಚನಗಳು ಮಾಡ್ತಾರಾ? ಇವಾಗ ಇಂಟರ್ನ್ಯಾಷನಲ್ ಯೋಗ ಡೇ ಬರ್ತಾ ಇದೆ, ಅವತ್ತು ಆತ್ಮ ಇಲ್ಲ ಅಂದ್ರೆ ಯೋಗಾಸನ ಮಾಡ್ಲಿಕ್ಕೆ ಆಗುತ್ತಾ? ಅಂದ್ರೆ ಯೋಗ ಯಾವುದಕ್ಕೋಸ್ಕರ ಮಾಡ್ತಾ ಇರೋದು? ಶರೀರಕ್ಕೋಸ್ಕರ ಅಲ್ವಾ? ಶರೀರದ ಆರೋಗ್ಯಕ್ಕೋಸ್ಕರ ಆತ್ಮ ಒಳಗಡೆ ಏನ್ ಮಾಡ್ತಾ ಇದೆ? ಯೋಗಾಸನಗಳನ್ನು ಮಾಡ್ತಾ ಇದೆ. ಅರ್ಥವಾಯ್ತಾ? ಆತ್ಮ ಅಂದ್ರೆ ಏನಪ್ಪಾ ಅಂದ್ರೆ ಮನಸ್ಸು, ಬುದ್ಧಿ, ಸಂಸ್ಕಾರ. ಹೇಳಿ, ಮನಸ್ಸು ಅಂದ್ರೆ ಏನು? ನೀವು ಕ್ಲಾಸ್ ರೂಮಲ್ಲಿ ಕೂತಿರ್ತೀರಾ, ನಿಮ್ಮ ಮನಸ್ಸು ಎಲ್ಲೆಲ್ಲೋ ಅಲಿತಾ ಇರುತ್ತೆ, ಕಾನ್ಸಂಟ್ರೇಷನ್ನೇ ಇಲ್ಲ. ಎಲ್ಲರೂ ಈ ಕಡೆ ಗಮನ ಕೊಡಿ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ. ನಿಮ್ಗೆ ಬೇಕಾಗಿರೋದು ಹೇಳ್ತೀನಿ, ನಿಮ್ಗೆ ಬೇಡದೇ ಇರೋದು ಇಲ್ಲಿ ಹೇಳೋದಿಲ್ಲ. ನಿಮ್ಮ ಮನಸ್ಸು ಎಲ್ಲಿರ್ಬೇಕು? ಟೀಚರ್ಸ್ ಏನು ಹೇಳ್ತಾ ಇದ್ದಾರೆ ಪಾಠ ಪ್ರವಚನಗಳ ಕಡೆ ನಿಮ್ಮ ಮನಸ್ಸಿಟ್ಟು ಕೇಳಬೇಕು. ಅದಕ್ಕೋಸ್ಕರ ಒಂದು ಸ್ಲೋಗನ್ ಹೇಳ್ಕೊಡ್ತೀನಿ, ಶ್ರದ್ಧಾವಾನ್ ಲಭತೆ ಜ್ಞಾನಂ. ಹೇಳಿ ಎಲ್ಲರೂ. ಶ್ರದ್ಧೆ ಇದ್ರೆ ವಿದ್ಯೆ ಲಭಿಸುತ್ತೆ, ಶ್ರದ್ಧೆ ಇಲ್ಲ ಅಂದ್ರೆ ವಿದ್ಯೆ ಬರೋದಿಲ್ಲ. ಮನಸ್ಸಿಟ್ಟು ನೀವು ಕೇಳಿದ್ರೆ ನಿಮಗೆ ಚೆನ್ನಾಗಿ ಪಾಠ ಅರ್ಥ ಆಗುತ್ತೆ. ನಿಮ್ಮ ಮನಸ್ಸೆಲ್ಲೋ ಬುದ್ಧಿಯಲ್ಲೋ ನಿಮ್ಮ ಶರೀರ ಎಲ್ಲೋ ಇದ್ರೆ ನಿಮಗೆ ಪಾಠಗಳು ಅರ್ಥ ಆಗೋದಿಲ್ಲ. ಅದರಿಂದ ಮನಸ್ಸನ್ನು ಏಕಾಗ್ರ ಇಟ್ಕೊಂಡು ಇಲ್ಲಿ ಪಾಠಗಳನ್ನು ಕೇಳಬೇಕು. ಕೇಳ್ತೀರಾ? ಆಮೇಲೆ ಒಳ್ಳೆ ಬುದ್ಧಿವಂತರಾಗಬೇಕು, ದಡ್ಡರಾಗಬಾರ್ದು. ಇವಾಗ ಕೆಲವು ಟೀಚರ್ಸ್ ಹೇಳ್ಕೊಟ್ಟಿದ್ದು ತಕ್ಷಣ ನೀವು ಅರ್ಥ ಮಾಡ್ಕೊಂಡು ಬಿಡ್ತೀರಾ. ಕೆಲವರು ಡಲ್ ಇರ್ತಾರೆ, ಅವ್ರಿಗೆ ಬೇಗ ಅರ್ಥ ಆಗಲ್ಲ, ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಸೈನ್ಸ್ ಆಗ್ಬೋದು, ಮ್ಯಾಥ್ಸ್ ಆಗ್ಬೋದು, ಇಂಗ್ಲೀಷ್ ಆಗ್ಬೋದು, ಬೇಗ ಅರ್ಥ ಆಗಲ್ಲ. ಯಾಕೆ? ಬುದ್ಧಿ ಡಲ್ ಇರುತ್ತೆ. ನಾವು ಇವತ್ತು ಹೇಳ್ಕೊಡ್ತಕ್ಕಂಥ ಈ ಪಾಠಗಳನ್ನು ನೀವು ಚೆನ್ನಾಗಿ ಕೇಳಿಸ್ಕೊಂಡಿದ್ದೆ ಆದರೆ ನೀವು ಅದರಲ್ಲಿ ಕೂಡ ಎಕ್ಸ್ಪರ್ಟ್ ಆಗ್ಬಿಡ್ತೀರ, ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರ, ಬುದ್ಧಿ ಶಾರ್ಪನ್ ಆಗ್ಬಿಡುತ್ತೆ. ನೆಕ್ಸ್ಟ್ ಸಂಸ್ಕಾರ. ಈಗ ನೀವು ಪರೀಕ್ಷೆಯಲ್ಲಿ ಏನು ಜ್ಞಾಪಕ ಇಟ್ಕೊಂಡಿರ್ತೀರ ಅದನ್ನೇ ಬರೆಯೋಕ್ಕಾಗುತ್ತೆ. ಚೆನ್ನಾಗಿ ಓದಿದ್ರೆ, ಚೆನ್ನಾಗಿ ಕೇಳಿದರೆ, ಚೆನ್ನಾಗಿ ಪಾಠಗಳನ್ನ ತರೋ ಮಾಡ್ಕೊಂಡಿದ್ರೆ ಅವಾಗ ನೀವು ಬರೀಲಿಕ್ಕಾಗುತ್ತೆ. ಈ ಮೂರು ಸೇರಿ ಆಗಿರೋದೇ ಆತ್ಮ. ನಮಗೆ ದೇವರು ಪಂಚೇಂದ್ರಿಯಗಳನ್ನು ಕೊಟ್ಟಿದ್ದಾರೆ. ಪಂಚೇಂದ್ರಿಯಗಳು ಯಾವ್ದ್ಯಾವುದು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಈ ಪಂಚೇಂದ್ರಿಯಗಳನ್ನು ನಡೆಸ್ತಕ್ಕಂಥ ಜ್ಞಾನೇಂದ್ರಿಯಗಳು ಯಾವ್ದ್ಯಾವುದು? ಮನಸ್ಸು, ಬುದ್ಧಿ, ಸಂಸ್ಕಾರ, ಯಾನಿ ಆತ್ಮ. ಯಾವ್ದು ನಡೆಸ್ತಾ ಇರೋದು? ಆತ್ಮ ಜ್ಞಾನೇಂದ್ರಿಯಗಳು ನಡೆಸ್ತಾ ಇದೆ. ಈ ಮೂರು ಜ್ಞಾನೇಂದ್ರಿಯಗಳು ಸೇರ್ಕೊಂಡು ಆತ್ಮ ಕರ್ಮೇಂದ್ರಿಯಗಳನ್ನು ನಡೆಸ್ತಾ ಇದೆ. ಅರ್ಥವಾಯ್ತಾ? ನೀವ್ಯಾರು ಅಂತ ಅರ್ಥ ಆಯ್ತಲ್ಲ? ಈಗ ಮನುಷ್ಯನ ದೇಹ ನಾಶ ಆಗೋಗುತ್ತೆ, ಆತ್ಮ ನಾಶ ಆಗೋದಿಲ್ಲ. ಆತ್ಮ ಈ ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗುತ್ತೆ. ಪುನರಪಿ ಮರಣಂ ಪುನರಪಿ ಜನನಂ. ಹೇಳಿ ಎಲ್ಲರೂ.
ಸತ್ ಮೇಲೆ ಏನಾಗುತ್ತೆ? ಆತ್ಮ ಇನ್ನೊಂದು ದೇಹಕ್ಕೆ ಹೊರಟಾಗುತ್ತೆ. ಅಂದ್ರೆ ನಾವೆಲ್ಲರೂ ಕೂಡ ಹಿಂದಿನ ಜನ್ಮದಲ್ಲಿ ಇದ್ವಿ, ಆವಾಗ ಬೇರೆ ಊರು, ಬೇರೆ ಮನೆ, ಬೇರೆ ಹೆಸರು, ಬೇರೆ ತಂದೆ ತಾಯಿ. ಈ ಜನ್ಮದಲ್ಲಿ ಬಂದ್ಮೇಲೆ ಈ ಜನ್ಮದಲ್ಲಿ ಬೇರೆ ತಂದೆ ತಾಯಿ, ಬೇರೆ ಊರು, ಬೇರೆ ಹೆಸರು, ಬೇರೆ ರೂಪ, ವಿಧ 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 ನಾಮ ರೂಪ ದೇಶ ಕಾಲ ಬದಲಾವಣೆ ಆಗ್ತಾ ಇರುತ್ತೆ. ಎವರಿ 50-60 ಇಯರ್ಸ್ ಒಂದ್ಸಲ. ಹಾಗಾಗಿ ಈ ದೇಹ ಪರ್ಮನೆಂಟ್ ಅಂತ ತಿಳ್ಕೊಂಬೇಡ್ರಿ ಯಾರು. ನಾವು ಪರ್ಮನೆಂಟ್ ಯಾವುದು? ಆತ್ಮ ಪರ್ಮನೆಂಟ್. ಹೇಳಿ ಎಲ್ಲರೂ, ದೇಹ ಟೆಂಪ್ರರಿ. ಇವಾಗ ನೀವೆಲ್ಲರೂ ಯೂನಿಫಾರ್ಮ್ ಹಾಕೊಂಡು ಬಂದಿದ್ದೀರಾ. ಒಂದ್ ದಿವಸ ಯೂನಿಫಾರ್ಮ್ ಇರೋದಿಲ್ಲ, ಅವತ್ತೇನ್ ಮಾಡ್ತೀರಾ? ಮಾಮೂಲಿ ಕಲರ್ ಡ್ರೆಸ್ಸಲ್ಲಿ ಬರ್ತೀರಾ ಇಲ್ವಾ? ಆ ಥರ ಈ ಡ್ರೆಸ್ ಬದಲಾಯಿಸಿದಂಗೆ ಆತ್ಮ ದೇಹವನ್ನು ಬದಲಾಯಿಸುತ್ತೆ. ಈಗ ಯಾರಾದರೂ ಸತ್ತೋಗ್ಬಿಟ್ರೆ ಯಾರ್ಯಾರು ಅಳ್ತೀರಾ ಅವರೆಲ್ಲ ಕೈ ಎತ್ತಿ? ಮೆಜಾರಿಟಿ ಕೈ ಎತ್ತಿದ್ದೀರಾ. ಅಳೋದು ಯಾಕೆ ಅಂದ್ರೆ ಈ ದೇಹದ ಮೋಹ ಇದೆ, ಈ ದೇಹದ ಮೋಹ ಇದೆ. ಈ ಮೋಹವನ್ನು ಏನ್ ಮಾಡ್ಬೇಕು? ಇಟ್ಕೊಬೇಕಾ ಬಿಡ್ಬೇಕಾ? ದುಃಖ ಕೊಡ್ತಾ ಇರೋದ್ರಿಂದ ಇಟ್ಕೊಬೇಕಾ ಬಿಡ್ಬೇಕಾ? ಸತ್ತೋಗಿರೋರ್ ಪ್ರತಿಯಾಗಿ ಶಾಂತಿ ಕೋರ್ಬೇಕಾ ದುಃಖ ಪಡ್ಬೇಕಾ? ಶಾಂತಿ ಕೋರೋರ್ ಕೈ ಎತ್ತಿ. ಶಾಂತಿ ಯಾರ್ಯಾರು ಕೋರ್ತೀರ ಅವ್ರ ಕೈ ಎತ್ತಿ. ದುಃಖ ಪಡೋರು ಬೇಡ, ಶಾಂತಿ ಕೋರೋರು. ನೋಡಿ ಇವರೆಲ್ಲ ಪಾಸ್. ದುಃಖ ಪಡ್ತೀರಲ್ಲ, ದುಃಖ ಕೋರ್ತೀರಲ್ಲ, ಅವರೆಲ್ಲ ಫೈಲ್. ಯಾಕೆ ಅಂದ್ರೆ ದುಃಖ ಪಡಬಾರ್ದು. ಯಾಕೆಂದ್ರೆ ಅವ್ರಿಗೆ ವಯಸ್ಸಾಗಿದೆ, ಶರೀರ ಜರ್ಜರಿತವಾಗ್ಬಿಟ್ಟಿದೆ, ಅದನ್ನ ಬಿಟ್ಟು ಆತ್ಮ ಏನಾಗಿದೆ, ಇನ್ನೊಂದು ದೇಹಕ್ಕೆ ಹೋಗಿದೆ. ಮತ್ತೆ ಯಾಕೆ ಅಳಬೇಕು? ಇವಾಗ ನಿಮ್ಮ ಮನೇಲಿ ನಿಮ್ಗೆ ಒಳ್ಳೆ ಡ್ರೆಸ್ ಕೊಡಿಸ್ತಾರೆ, ನೀವು ಒಳ್ಳೆ ಡ್ರೆಸ್ ಹಾಕೊಂತೀರ, ಅಲ್ಲೇ ಡ್ರೆಸ್ ಬಿಸಾಕ್ತೀರಾ. ಅವಾಗ ನಿಮ್ಮ ಮನೇಲಿ ಖುಷಿ ಪಡ್ತಾರೆ, ದುಃಖ ಪಡ್ತಾರೆ? ಖುಷಿ ಪಡ್ತಾರೆ, ದುಃಖ ಪಡಲ್ವಲ್ಲ. ಹಂಗೆ ಈ ಹಳೆ ದೇಹ ಹೋಗಿದ್ದು ಹೊಸ ದೇಹ ಬರೋದು ಖುಷಿ ವಿಚಾರ, ದುಃಖದ ವಿಚಾರ ಅಲ್ಲ. ಯಾಕೆಂದ್ರೆ ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ, ವಯಸ್ಸಾಗಿರೋ ಅಜ್ಜಿ ಅಜ್ಜಿ ಅಂದ್ರೆ ನೋಡ್ತಾ ಇರ್ತೀರಲ್ಲ, ದೇವರೇ ಕರ್ಸ್ಕೊಪ್ಪ ಸಾಕು ಅಂತ ಇರ್ತಾರೆ. ಅದರಿಂದ ಹಳೆ ದೇಹ ಹೋಗೋದು, ಹೊಸ ದೇಹ ಸಿಗೋದು ಆತ್ಮಕ್ಕೆ ಒಂದು ಪರಿವರ್ತನೆ. ಅರ್ಥವಾಯ್ತಾ? ಈ ಎರಡು ಚಾರ್ಟ್ ತೆಗೀರಿ, ಇನ್ನೊಂದು ಚಾರ್ಟ್ ಎತ್ಕೊಂಡು.
ಇಂಟು ಯಾಕೆ ಹಾಕಿದ್ದಾರೆ ಅಂತ ಕೇಳಲೇ ಇಲ್ಲ.
ನೀವು ಕೇಳಲಿಲ್ಲ ಕ್ವಶನ್. ನೋಡಿ, ಮನುಷ್ಯನ ಆತ್ಮ ದೇಹ ಬಿಟ್ರೆ, ನೋಡಿ ಮೇಡಮ್ ಅವ್ರು ಒಳ್ಳೆ ಕ್ವಶನ್ ಕೇಳಿದ್ರು. ಮನುಷ್ಯನ ಆತ್ಮ ದೇಹ ಬಿಟ್ರೆ ಮನುಷ್ಯನಾಗೆ ಹುಟ್ಟುತ್ತಾನೆ, ಪ್ರಾಣಿ ಪಕ್ಷಿ ಜೀವ ಜಂತುಗಳಲ್ಲಿ ಹೋಗೋದಿಲ್ಲ. ಇದನ್ನ ನೋಡಿ ನಿಮ್ಮ ಮನೆಯಲ್ಲಿ ಹೇಳ್ತಾ ಇರ್ತಾರೆ, ನಿಮ್ಮ ಅಪ್ಪ ಅಮ್ಮ ಹೇಳ್ತಾರೆ, ನಮ್ಮ ಅಜ್ಜಿ ತಾತ ನಮ್ಮ ಮನೆಯಲ್ಲಿ ನಮ್ಮ ಮಗುವಾಗಿ ಹುಟ್ಟಿದೆ ಹೇಳ್ತಾರ ಇಲ್ವೋ? ಯಾರಿಗೆ ಹೇಳೋದು? ಹಿಂದೆ ಇದ್ದಂಥ ಆತ್ಮಕ್ಕೆ. ಶರೀರ ಅವತ್ತೇ ಮಣ್ಣು ಮಾಡಿಬಿಡ್ತಾರೆ, ಬಂದಿರೋ ಅಂಥ ಆತ್ಮಕ್ಕೆ ಹೇಳ್ತಾರೆ, ನಮ್ಮ ಮನೆಯಲ್ಲಿ ನಮ್ಮ ಮೊಮ್ಮಗುವಾಗಿ ಮಗನಾಗಿ ಹುಟ್ಟಿದ್ದಾರೆ, ನಮ್ಮ ತಾತ ಹುಟ್ಟಿದ್ದಾರೆ ಹೇಳ್ತಾರೆ. ಹೆಸರು ಕೂಡ ಸ್ವಲ್ಪ ಸಿಮಿಲರ್ ಇರ್ತಾರೆ. ಅದರಿಂದ ಆತ್ಮಕ್ಕೆ ಸಾವಿಲ್ಲ. ಯಾವತ್ತಿಗೂ ಈ ರೀತಿ ಹೇಳೋದಿಲ್ಲ, ನಮ್ಮ ಮನೆಯಲ್ಲಿ ನಮ್ಮ ತಾತ ಇದ್ರು, ಅವ್ರು ಸತ್ತೋಗ್ಬಿಟ್ಟು ನಾಯಿಯಾಗಿ ಹುಟ್ಟಿದ್ದಾರೆ ಅಂತ ಹೇಳೋದು, ಹಸುವಾಗಿ ಹುಟ್ಟಿದ್ದಾರೆ ಅಂತ ಹೇಳಲ್ಲ.
ಹಂದಿಯಾಗಿ ಹುಟ್ಟಿದ್ದಾರೆ ಅಂತ ಹೇಳಲ್ಲ, ಕತ್ತೆಯಾಗಿ ಹುಟ್ಟಿದ್ದಾರೆ ಅಂತ ಹೇಳಲ್ಲ, ಕುದುರೆಯಾಗಿ ಹುಟ್ಟಿದ್ದಾರೆ ಅಂತ ಹೇಳಲ್ಲ, ನವಿಲಾಗಿ ಹುಟ್ಟಿದ್ದಾರೆ ಅಂತ ಹೇಳಲ್ಲ. ಯಾವ್ದು ಹೇಳ್ತಾರೆ? ಮನುಷ್ಯ ಮನುಷ್ಯನೇ, ಪ್ರಾಣಿಗಳು ಪ್ರಾಣಿಗಳೇ, ಪಕ್ಷಿಗಳು ಪಕ್ಷಿಗಳೇ. ಯಾವ ಜೀವರಾಶಿಗಳು ಶರೀರ ಬಿಡ್ತವೆ ಅದೇ ಹುಟ್ಟೋದು. ಸಂಸ್ಕಾರಗಳು ಬೇರೆ ಬೇರೆ ಇರುತ್ತೆ. ಮನುಷ್ಯನಲ್ಲಿರೋ ಸಂಸ್ಕಾರ ಪ್ರಾಣಿನಲ್ಲಿಲ್ಲ, ಪ್ರಾಣಿನಲ್ಲಿರೋ ಸಂಸ್ಕಾರ ಮನುಷ್ಯನಲ್ಲಿ.
ಅದಕ್ಕೆ ಸರ್ ಹೇಳೋದು, ನಮ್ಮ ತಾಯಿ ತರ ಹುಟ್ಟಿದ್ರೆ ನಾನು ಪ್ರಾಣಿಗಳು ಹೇಳಕ್ಕಾಗಲ್ಲ, ಅವೆಲ್ಲ ಅದೇ ತರ ಲಕ್ಷಣ ಬಂದಿರಲ್ಲ ಸರ್, ಅದಕ್ಕೆ ಹೇಳ್ತಾರೆ.
ಅದಕ್ಕೆ ಅಂದ್ರೆ ಮನುಷ್ಯನ ಲಕ್ಷಣಗಳು ಮನುಷ್ಯನಲ್ಲೇ ಕಾಣುತ್ತೆ.
ಅದಕ್ಕೆ ಅವ್ರು ಹೇಳೋದು ನಮ್ಮ ತಾತ ತರ.
ಅದನ್ನೇ ಹೇಳ್ತಾ ಇರೋದು, ಆತ್ಮ ಹೋಗ್ಬಿಟ್ಟು ಪ್ರಾಣಿ ಪಕ್ಷಿಗಳಾಗಿ ಹುಟ್ಟೋದಿಲ್ಲ ಅಂತ. ನೆಕ್ಸ್ಟ್ ಚಾರ್ಟ್ ಓಕೆ. ಈಗ ನೆಕ್ಸ್ಟ್ ಹೇಳ್ತೀನಿ ನಿಮಗೆ ಪರಮಾತ್ಮ ಯಾರು ಅಂತ. ದೇವ್ರು ನೋಡಿದ್ದೀರಾ ನೀವೆಲ್ಲ? ನೋಡ್ಕೊಳ್ಳಿ ಇವಾಗ. ಆ ಬ್ಯಾಗ್ ಒಳಗಡೆ ಕೆಲವು ಚಾರ್ಟ್ ಇದೆ, ತೆಗಿಯಪ್ಪ. ಆ ಚಾರ್ಟ್ ಎತ್ಕೊಳ್ಳಿ ಆ ಕಡೆ. ಇಲ್ಲಿ ಇಲ್ಲಿ ಇದು ಎತ್ಕೊಂಡು ನೀವು ಅಲ್ಲಿರೋ ಚಾರ್ಟ್ ಎಲ್ಲ ಸರ್ವಾತ್ಮರ ತಂದೆ ಪಿತ ಆ ಕಡೆ ನೆಕ್ಸ್ಟ್. ಅದು ಎತ್ಕೊಂಡು. ಇಲ್ಲಿ ನೋಡಿ, ಪ್ರಪಂಚದಲ್ಲಿ ನಾನಾ ಧರ್ಮದವ್ರು ಇದ್ದಾರೆ. ಹಿಂದೂಗಳಿದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಸಿಖ್ಖರಿದ್ದಾರೆ, ಜೈನಗಳಿದ್ದಾರೆ, ಪಾರ್ಸಿಗಳಿದ್ದಾರೆ, ಯಹೂದಿಗಳಿದ್ದಾರೆ, ಎಲ್ಲಾ ಧರ್ಮದವರು ಇದ್ದಾರೆ. ಇದಾರೋ ಇಲ್ವೋ? ಸೊ ಪ್ರತಿಯೊಂದು ಧರ್ಮದಲ್ಲಿ ಒಂದೊಂದು ಹೆಸರಿಂದ ಕರೀತಾ ಇರ್ತಾರೆ. ಪ್ರತಿಯೊಂದು ಧರ್ಮದಲ್ಲಿ ಒಂದೊಂದು ಹೆಸರಿಟ್ಕೊಂಡು ದೇವರನ್ನ ಪೂಜೆ, ಧ್ಯಾನ, ಪ್ರಾರ್ಥನೆ, ನಮಾಜು, ಭಕ್ತಿ ಮಾಡ್ತಾ ಇರ್ತಾರೆ. ಎಲ್ಲಾ ಧರ್ಮದವ್ರಿಗೂ ದೇವರು ಒಬ್ಬನ ಎರಡ? ದೇವರೊಬ್ಬನ ಎರಡ? ದೇವನೊಬ್ಬ ನಾಮ ಹಲವು. ಹೇಳಿ ಎಲ್ಲರೂ. We are all brothers and sisters. ನಾವೆಲ್ಲ ಸೋದರ ಸೋದರಿಯರಷ್ಟೇ. ನಮ್ಮೆಲ್ಲರಿಗೂ ಕೂಡ ತಂದೆ ಯಾರೋ? ಪರಮಾತ್ಮ. ಹೇಳಿ ಎಲ್ಲರೂ.
ಪರಮಾತ್ಮ.
ನಮ್ಮೆಲ್ಲ ಆತ್ಮಗಳ ತಂದೆ ಯಾರೋ? ಅವ್ರನ್ನ ಸುಪ್ರೀಂ ಸೋಲ್ ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ, ಅವ್ರನ್ನ ಪರಮಾತ್ಮ ಅಂತ ಹೇಳ್ತೀವಿ. ನಮ್ಮ ಶರೀರಕ್ಕೆ ಒಬ್ಬರು ಜನ್ಮ ಕೊಟ್ಟಿರೋ ತಂದೆ, ನಮ್ಮ ಆತ್ಮಗಳಿಗೆ ತಂದೆ ಅವ್ರಿಗೆ ಪರಮಾತ್ಮ ಅಂತ. ನೋಡ್ಕೊಳ್ಳಿ ಚಿತ್ರ ಇಲ್ಲಿ ನೋಡ್ರಿ. ಅಮರ್ನಾಥದಲ್ಲಿ ಈಶ್ವರಲಿಂಗ ಇದೆ, ರಾಮೇಶ್ವರದಲ್ಲಿ ಈಶ್ವರಲಿಂಗ ಇದೆ, ಆಮೇಲೆ ಕಾಶಿನಲ್ಲಿ ವಿಶ್ವನಾಥ ಲಿಂಗ ಇದೆ, ಸೋಮೇಶ್ವರದಲ್ಲಿ ಸೋಮನಾಥ ಲಿಂಗ ಇದೆ, ಪಶುಪತಿನಾಥ್ ನೇಪಾಳದಲ್ಲಿ ಈಶ್ವರಲಿಂಗ ಇದೆ. ಹೀಗೆ ಭಿನ್ನ ಭಿನ್ನ ಧರ್ಮಗಳಲ್ಲಿ ಭಿನ್ನ ಭಿನ್ನ ಹೆಸರುಗಳಿಂದ ಪೂಜೆ ಮಾಡ್ತಾರೆ. ಸೊ ಎಲ್ಲ ಧರ್ಮದವ್ರಿಗೂ ದೇವರು ಒಬ್ಬನೇ. God is one, names are many. ದೇವನೊಬ್ಬ ನಾಮ ಹಲವು. ಅರ್ಥ ಆಯ್ತಾ? ಆ ಒಬ್ಬ ದೇವರು ಯಾರು? ಪರಮಾತ್ಮ. ಹೇಳಿ ಎಲ್ಲರೂ. ನಮಗೂ ಪರಮಾತ್ಮನಿಗೆ ಏನ್ ಸಂಬಂಧ ಅಂದ್ರೆ ಅವ್ರ ತಂದೆ, ನಾವೆಲ್ಲ ಮಕ್ಕಳು. ಅರ್ಥ ಆಯ್ತಾ? ನಾವೆಲ್ಲ ಯಾರು? ಪರಮಾತ್ಮ ಯಾರು? ತಂದೆ. ಅವ್ರು ಎಲ್ಲಿರ್ತಾರೆ? ಮೇಲೆ. ಎಲ್ಲರೂ ಹೇಳಿ, ಕೈ ತೋರಿಸಿ ಮೇಲೆ. ಎಲ್ಲ ತೆಗೀರಣ, ಇವ್ರನ್ನೆಲ್ಲ ತೆಗೀರಣ. ದೇವರು ಇಲ್ಲಿ ಅಲ್ಲಿ ಇರೋದಿಲ್ಲ, ಮೇಲ್ಗಡೆ ಇರ್ತಾರೆ. ಎಲ್ಲರ ಕೈ ಹೆಂಗೆ ಇಟ್ಕೊಂಡಿರಿ, ನಿಮ್ದೆಲ್ಲ ಟಿವಿನಲ್ಲಿ ಬರುತ್ತೆ.
ಹಾ, ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳ ಆಚೆ ಒಂದು ಲೋಕ ಇದೆ. ಆಮೇಲೆ ಇನ್ನೊಂದು ಚಾರ್ಟ್ ತೋರಿಸಿ ಹೇಳ್ತೀನಿ. ಆ ಲೋಕದಲ್ಲಿ ದೇವರು ಇರ್ತಾರೆ. ನಿಮ್ಮಲ್ಲಿ, ನಮ್ಮಲ್ಲಿ, ಪ್ರಪಂಚದಲ್ಲಿ ಪ್ರತಿಯೊಂದು ಜೀವರಾಶಿಗಳಲ್ಲಿ ದೇವರಿರಲ್ಲ, ದೇವರಿರೋದು ಮೇಲ್ಗಡೆ. ಓಕೆ, ಆ ಒಂದು ಸೂರ್ಯ ಹೇಗೆ ಪ್ರಪಂಚಕ್ಕೆಲ್ಲ ಬೆಳಕು ಕೊಡ್ತಾ ಇರ್ತಾರೋ ಆ ಥರ ನಮ್ಗೆಲ್ಲರಿಗೂ ಕಾಯ್ತಾ ಇರೋದು ಯಾರೋ? ಪರಮಾತ್ಮ. ನೆಕ್ಸ್ಟ್ ಇನ್ನೊಂದು ಚಾರ್ಟ್ ಬ್ಯಾಗಲ್ಲಿದೆ ನೋಡಿ ಚಾರ್ಟ್. ಈ ಚಾರ್ಟ್ ನೋಡಿ, ಈ ಚಾರ್ಟ್ನಲ್ಲಿ ಏನಿದೆಯಪ್ಪ ಅಂತಂದ್ರೆ ಇಲ್ಲಿ ಬಾಪ, ಹಿಡ್ಕಪ್ಪ. ಬ್ಯಾಗಲ್ಲಿ ಇನ್ನೂ ಚಾರ್ಟ್ ಇದೆ, ಮೂರು ಲೋಕ ಅಂತ ಇದೆ ಎತ್ತಂದು. ಈಗ ನೋಡಿ, ಇವರು ಲಕ್ಷ್ಮೀನಾರಾಯಣರು. ಮೇಲಕ್ಕೆ ಮೇಲಕ್ಕೆ ಮೇಲೆ. ಹಾ, ಈಗ ನೋಡಿ ಲಕ್ಷ್ಮೀನಾರಾಯಣರು, ನಮಸ್ಕಾರ ಮಾಡ್ಕೊಳ್ಳಿ ಎಲ್ರು. ಇವರು ಈ ನಮ್ಮ ದೇಶದ ಮೊಟ್ಟ ಮೊದಲನೇ ವಿಶ್ವ ಮಹಾರಾಜನ್, ವಿಶ್ವ ಮಹಾರಾಣಿ. ಇವ್ರಿಗೆ ಪೂಜೆ ಮಾಡ್ತಾ ಇದೀವಿ. ಯಾಕೆ ಪೂಜೆ ಮಾಡ್ತಾ ಇದ್ದೀವಿ ಅಂದ್ರೆ ತ್ರಿಲೋಕ ಅಂತ ಇದೆ. ಒಳಗಡೆ ಬ್ಯಾಗ್ ಒಳಗಡೆ ತ್ರಿಲೋಕ ಅಂತ. ಇವ್ರಿಗೆ ನಾವು ಯಾಕೆ ಪೂಜೆ ಮಾಡ್ತಾ ಇದ್ದೀವಿ ಅಂದ್ರೆ ಇವರು ಸರ್ವಗುಣ ಸಂಪನ್ನರು, ಸಂಪೂರ್ಣ ನಿರ್ವಿಕಾರಿಗಳು, ಮರ್ಯಾದಾ ಪುರುಷೋತ್ತಮರು, ಅಹಿಂಸಾ ಪರಮೋಧರ್ಮಿಗಳು, ಎಲ್ಲ ಗುಣಗಳು ಇತ್ತು. ಹಾಗಾಗಿ ಇವರು ಪೂಜೆ ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಾ? ಇವಾಗ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳ್ಯಾರೋ? ನರೇಂದ್ರ ಮೋದಿ ಅವರು. ಮೊದಲು ವಿಶ್ವ ಮಹಾರಾಜ, ವಿಶ್ವ ಮಹಾರಾಜ ಇವರು ಅಂದ್ರೆ ವಿಶ್ವವನ್ನು ಆಳ್ತಾ ಇದ್ದಂಥ ಒಂದು ವಿಶ್ವ ಮಹಾರಾಜ. ಇವ್ರ ಮೂಲಕ ಇಡೀ ಪ್ರಪಂಚದಲ್ಲಿ ಸುಖ, ಶಾಂತಿ, ಆನಂದ ಅದಲ್ಲ ಇನ್ನೊಂದು ಇದರಲ್ಲಿ ಒಳಗಡೆ ಇದೆ ತ್ರಿಲೋಕ, ಅದು ಇಲ್ಲ, ತ್ರಿಲೋಕ ಅಂತ ಇದೆ. ಸೊ ಇವರು ಇದ್ದಾಗ ನಮ್ಮ ದೇಶದಲ್ಲಿ, ನಮ್ಮ ಪ್ರಪಂಚದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯ, ಒಂದೇ ಭಾಷೆ, ಒಂದೇ ಕುಲ, ಒಂದೇ ಮತ ಎಲ್ಲ ಇತ್ತು. ಆ ಒಂದೇ ಇದ್ದಾಗ ಅದನ್ನು ಮುಚ್ಚಿಬಿಡಿ, ಬೇರೆ ತಗೊಂಡು. ಸೊ ಈ ಒಂದು ವಿಶ್ವ ಮಹಾರಾಜನರಿದ್ದಾಗ ವಿಶ್ವದಲ್ಲಿ ಸುಖ ಶಾಂತಿ ಇತ್ತು. ಸುಖ ಶಾಂತಿ ಇದ್ದಾಗ ಎಲ್ಲರೂ ಹೆಲ್ದಿ, ವೆಲ್ದಿ, ಹ್ಯಾಪಿ ಆಗಿದ್ರು. ಅರ್ಥ ಆಯ್ತಾ? ಎಲ್ಲರೂ ಏನಾಗಿದ್ರು? ಹೆಲ್ದಿ, ವೆಲ್ದಿ, ಹ್ಯಾಪಿ ಆಗಿದ್ರು, ಪೀಸ್ಫುಲ್ ಆಗಿದ್ರು. ಇವಾಗಿದ್ದಾರಾ? ಇಲ್ಲ. ಯಾಕೆ? ಜಾತಿ ಮತಗಳು ತುಂಬೋಗಿದೆ, ಕುಲಭೇದ, ಭಾಷಾ ಭೇದ, ವರ್ಣಭೇದ, ಅದೇ ಅನೇಕ ಭೇದಗಳು ತುಂಬೋಗ್ಬಿಟ್ಟಿದೆ. ಇವಾಗ ಇದೆಲ್ಲ ಭೇದಗಳನ್ನ ಮರಿಬೇಕು. ಮುಂದೆ ಬನ್ನಿ. ತ್ರಿಲೋಕಗಳು, ಇದಕ್ಕೆ ತ್ರಿಲೋಕಗಳು ಅಂತ ಹೇಳ್ತೀವಿ. ಇದು ಭೂಲೋಕ, ಇದು ಸೂಕ್ಷ್ಮಲೋಕ, ಇದು ಮೂಲಲೋಕ. ನಾವೆಲ್ಲ ಬಂದಿರೋದು ನೋಡಿ ಇಲ್ಲಿಂದ ಇಲ್ಲಿಗೆ, ಹೋಗ್ಬೇಕಾಗಿರೋದು ನೋಡಿ ಇಲ್ಲಿಗೆ. ಆವಾಗಲೇ ದೇವ್ರ ಮೇಲೆ ಇದ್ದಾರೆ ಅಂತ ಹೇಳಿದ್ನಲ್ಲ, ನೋಡಿ ಈ ಲೋಕದಲ್ಲಿ ದೇವರು ಇದ್ದಾರೆ. ಇಲ್ಲಿ ಸೂಕ್ಷ್ಮ ದೇವತೆಗಳಿರ್ತಾರೆ, ಏಂಜಿಲ್ಸ್ ಅಂತ ಕರೀತಾರೆ ಇವ್ರಿಗೆ. ಇದು ಭೂಲೋಕ, ಇದು ಮನುಷ್ಯರಿರ್ತಕ್ಕಂಥ ಲೋಕ.
ಇಲ್ಲಿ ಬೆಳಗ್ಗೆ ಆಗುತ್ತೆ, ರಾತ್ರಿ ಆಗುತ್ತೆ, ಹಗಲಾಗುತ್ತೆ, ನಿದ್ರೆ ಇದು ರಾತ್ರಿ ಆಗುತ್ತೆ, ನಿದ್ದೆ ಮಾಡ್ತೀವಿ. ನಿಮ್ಮ ಕೇಳ್ತಾ ಇದ್ರು, ನಿದ್ದೆ ಮಾಡಿದಾಗ ಎಲ್ಲಿ ಹೋಗುತ್ತೀರಾ ಅಂತ. ನಿದ್ದೆ ಮಾಡಿದಾಗ ಇಲ್ಲೇನು ಹೋಗಿರೋದಿಲ್ಲ, ಇಲ್ಲೇ ಇರ್ತೀವಿ. ಆತ್ಮ ಅಶರೀರಿ ಆಗಿರುತ್ತೆ. ನಿದ್ರಾವಸ್ಥೆ ಅನ್ನೋದನ್ನು ಅಶರೀರಿ ಅಂತ ನಾವು ಹೇಳ್ತಾ ಇದ್ದೀವಿ. ಆತ್ಮ ಇರುತ್ತೆ, ಸೈಲೆಂಟ್ ಆಗಿರುತ್ತೆ. ಅಂದ್ರೆ ಕರ್ಮೇಂದ್ರಿಯಗಳನ್ನು ಉಪಯೋಗ ಮಾಡ್ತಾ ಇರಲ್ಲ ಆವಾಗ, ಅದನ್ನು ನಿದ್ರಾಸ್ಥಿತಿ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ನಿದ್ರೆಯಲ್ಲಿ ನಿಮಗೆ ಸುಖ ನಿದ್ರೆ ಬರಬೇಕು ಅಂದ್ರೆ ದೇವ್ರು ನೆನೆಸ್ಕೊಂಡು ರಾತ್ರಿ ಮಲ್ಕೊಬೇಕು, ಮೆಡಿಟೇಷನ್ ಮಾಡಿ ಮಲ್ಕೊಬೇಕು. ನಿಮಗೆ ಕಾನ್ಸಂಟ್ರೇಷನ್ ಬೇಕು ಅಂದರೆ ಮೆಡಿಟೇಷನ್ ಮಾಡಿ ಕಾನ್ಸಂಟ್ರೇಷನ್ ಡೆವಲಪ್ ಮಾಡ್ಕೊಬೇಕು. ಯಾರ್ಯಾರಿಗೆ ನಿದ್ದೆ ಮಾಡೋ ಕೆಟ್ಟ ಕನಸು ಬರುತ್ತೆ ಕೈ ಎತ್ತಿ? ಕನಸುಗಳು ಬರುತ್ತೆ, ಭಯಂಕರ ಕನಸುಗಳು ಬರುತ್ತೆ, ಅವ್ರ ಕೈ ಎತ್ತಿ. ಎತ್ತಿ, ಪರವಾಗಿಲ್ಲ ಎತ್ತಿ, ನಿಮ್ಗೇನು ನಾಚಿಕೆ ಪಡಬೇಡ್ರಿ. ನೋಡಿ, ಯಾರ್ಯಾರು ಕೈ ಎತ್ತಿದ್ದೀರಾ ಅವರು ಹೋಗ್ಬಿಟ್ಟು ಚೆನ್ನಾಗಿ ನೀರು ಕುಡೀರಿ. ಬೆಳಗ್ಗೆ ಎದ್ದು ಚೆನ್ನಾಗಿ ಹೊಟ್ಟೆ ತುಂಬ ನೀರು ಕುಡೀರಿ. ಅರ್ಥ ಆಯ್ತಾ? ನೀರು ಕುಡಿದ್ರೆ ಏನಪ್ಪಾ ಅಂದ್ರೆ ನಮ್ಮ ಒಳಗಡೆ ಇರುವಂತ ಜಠರ, ಕರುಳು ಎಲ್ಲ ಸ್ವಚ್ಛ ಆಗುತ್ತೆ.
ಸರ್, ಸ್ವಚ್ಛ ಆಗೋದಕ್ಕೆ ಕೆಟ್ಟ ಕನ್ಸು ಬರೋದಕ್ಕೆ
ತುಂಬಾ ಕನೆಕ್ಷನ್ ಇದೆ, ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಯಾವ ತರ ಸರ್?
ಎಲ್ಲಿ ಕಸ ಇರುತ್ತೆ ಅಲ್ಲಿ ನೊಣ ಬರುತ್ತೋ ಇಲ್ವೋ? ಎಲ್ಲಿ ಕಸ ಇರುತ್ತೆ ಅಲ್ಲೆಲ್ಲ ರೋಗ ಹರಡುತ್ತೋ ಇಲ್ವೋ? ಎಲ್ಲಿ ಕಸ ಇರುತ್ತೆ ಅಲ್ಲಿ ಕೆಟ್ಟ ಕನಸು ಬರುತ್ತೆ. ಅದಕ್ಕೂ ಕನಸಿಗೂ ಮನಸ್ಸಿಗೂ ಸಂಬಂಧ ಇದೆ. ಕನಸು ಮನಸ್ಸು ಎರಡಕ್ಕೂ ಸಂಬಂಧ ಇದೆ. ಮನಸ್ಸು ಕಲ್ಮಶ ಯಾವಾಗ ಆಗತ್ತೆ ಅಂದ್ರೆ ನಮ್ಮ ಹೊಟ್ಟೆ ಕಲ್ಮಶ ಆದಾಗ. ಅದಕ್ಕೆ ಹೊಟ್ಟೆಯನ್ನ ನಾವು ಕ್ಲೀನಾಗಿ ಇಟ್ಕೊಬೇಕು. ಹೊಟ್ಟೆ ನಿನ್ನಿಂದ ನಾನು ಕೆಟ್ಟೆ ಅಂತ ಹೇಳ್ತಾರೆ, ಅದಕ್ಕೆ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ನೀರು ಕುಡೀರಿ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಸೊಪ್ಪು ತರಕಾರಿ ಹೆಚ್ಚಿಗೆ ತಿನ್ನಿ. ಸೊಪ್ಪು ತರಕಾರಿ ಹೆಚ್ಚಿಗೆ ತಿಂದ್ರೆ ನಿಮಗೆ ಹೊಟ್ಟೆಯಲ್ಲಿ ಕಸ ಎಲ್ಲ ಆಚೆಗೆ ಹೋಗ್ಬೇಕು. ಅರ್ಥ ಆಯ್ತಾ? ಇದು ಮೂರು ಲೋಕಗಳು. ಇದು ಭೂಲೋಕ, ಇದು ಸೂಕ್ಷ್ಮ ಲೋಕ, ಇದು ಮೂಲ ಲೋಕ. ಈ ಲೋಕದಿಂದ ನಾವೆಲ್ಲ ಇಲ್ಲಿಗೆ ಬಂದಿದ್ದೀವಿ, ಈ ಲೋಕಕ್ಕೆ ಹೋಗ್ಬೇಕು, ಆ ಮನೆಗೆ ಹೋಗ್ಬೇಕು. ಆ ಮನೆಯನ್ನ ಮೂಲ ಮನೆ ಅಂತ ಕರೀತಾರೆ. ನಾವೆಲ್ಲರೂ ಕೂಡ ಬಂದಿರೋದು ಈ ಪ್ರಪಂಚದಲ್ಲಿ ಹುಟ್ಟಕ್ ಮುಂಚೆ ಇಲ್ಲಿಂದಾನೆ, ಮತ್ತೆ ಹೋಗ್ತೀವಿ ಇಲ್ಲಿಗೆ. ಅರ್ಥ ಆಯ್ತಾ? ಎಲ್ಲಿಂದ ಬಂದಿದ್ದೀವಿ? ಮೂಲ ಲೋಕದಿಂದ ಬಂದಿದ್ದೀವಿ. ಎಲ್ಲಿಗೆ ಹೋಗ್ತೀವಿ? ಮೂಲ ಲೋಕಕ್ಕೆ ಹೋಗ್ತೀವಿ. ಹೋಗೋಣವಾ ಈಗ? ಎಲ್ಲರೂ ಸೈಲೆಂಟ್ ಆಗಿ ಕೂತ್ಕೊಳ್ಳಿ. ಒಂದು ಚೇರ್ ಕೊಡ. ಇಲ್ಲೇ ಇದೆಯಾ? ನೀವು ಕೂತ್ಕೊಂಡ್ಬಿಡ್ರಿ ಸ್ವಲ್ಪ ಹೊತ್ತು. ಈಗ ಎಲ್ರಿಗೂ ಕೂಡ ಮೆಡಿಟೇಷನ್ ಮಾಡೋಣ, ಆಮೇಲೆ ಮತ್ತೆ ಮುಂದಿಂದು ಕಂಟಿನ್ಯೂ ಮಾಡ್ತೀವಿ.
ವಾಪ ಇಡಪ್ಪ.
ಆಫ್ ಮಾಡಿ ಮತ್ತೆ.